ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಕರ್ನಾಟಕ ಚಾನೆಲ್ಗೆ ಸ್ವಾಗತ. ನಾನು ಶಿಲ್ಪ ಕುಲಾಲ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಆತಂಕ ಹೆಚ್ಚುತ್ತಿದೆ. ಮಂಗಳೂರಿನ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಾಗಿದ್ದ ಕೊರೋನಾ ಪಾಸಿಟಿವ್ ವ್ಯಕ್ತಿಯೋರ್ವ ಮೃತಪಟ್ಟಿದ್ದು ಜನರ ಆತಂಕಕ್ಕೆ ಕಾರಣವಾಗಿದೆ. ಈ ಹಿನ್ನೆಲೆ ದಕ್ಷಿಣ ಕನ್ನಡ ಜಿಲ್ಲಾಡಳಿತದೊಂದಿಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ವಿಶೇಷ ಸಭೆ ನಡೆದಿದ್ದು, ಅಧಿಕಾರಿಗಳಿಗೆ ಅಲರ್ಟ್ ಆಗಿರಲು ಸೂಚಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊರೋನಾಗೆ ಮೊದಲ ಬಲಿ. ಜಿಲ್ಲೆಯ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಾಗಿದ್ದ ಕೋವಿಡ್ ಸೋಂಕಿತ ವ್ಯಕ್ತಿ ಸಾವು. ಆರೋಗ್ಯ ಸಚಿವರ ನೇತೃತ್ವದಲ್ಲಿ ವಿಶೇಷ ಸಭೆ. ಕೇರಳ ಕರ್ನಾಟಕ ಗಡಿಭಾಗದಲ್ಲಿ ಹೈ ಅಲರ್ಟ್. ಎಸ್, ಮತ್ತೆ ಕೊರೋನಾ ಆತಂಕ ಜೋರಾಗಿದೆ. ರಾಜ್ಯದಲ್ಲೂ ಸೋಂಕಿತರ ಪ್ರಮಾಣ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದೆ. ಈ ಹೊತ್ತಲ್ಲೇ ಮಂಗಳೂರಿನಲ್ಲಿ ಕೋವಿಡ್ ಸೋಂಕಿತ ವ್ಯಕ್ತಿಯೋರ್ವ ಸಾವಿಗೀಡಾಗಿದ್ದು, ಮಹಾಮಾರಿಯ ಆತಂಕ ಜಿಲ್ಲೆಯ ಜನರ ನಿದ್ದೆಗೆಡಿಸಿದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋವಿಡ್ ಟೆಸ್ಟಿಂಗ್ ಆರಂಭಿಸಿದ ಮೊದಲ ದಿನವೇ ಪಾಸಿಟಿವ್ ಪ್ರಕರಣವೊಂದು ಪತ್ತೆಯಾಗಿತ್ತು. ಈ ಬಗ್ಗೆ ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಜಿಲ್ಲಾಡಳಿತ ಹೇಳಿದ್ದರೂ ನಿನ್ನೆ ಮತ್ತೆರಡು ಪ್ರಕರಣ ಪತ್ತೆಯಾಗಿದ್ದು, ಈ ಪೈಕಿ ಸೋಂಕು ಪೀಡಿತನೋರ್ವ ನಗರದ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾನೆ. ಟೆಸ್ಟಿಂಗ್ ಆರಂಭಿಸಿದ ಮೊದಲ ದಿನವಾದ ಮೊನ್ನೆ ಉಡುಪಿ ಮೂಲದ ವ್ಯಕ್ತಿಯೋರ್ವರಲ್ಲಿ ಕೊರೋನಾ ಪಾಸಿಟಿವ್ ಕಂಡುಬಂದಿತ್ತು. ನಿನ್ನೆ ಸುಳ್ಯ ಮೂಲದ ಮಹಿಳೆ ಮತ್ತು ಉತ್ತರ ಭಾರತ ಮೂಲದ ವ್ಯಕ್ತಿಯೋರ್ವರಲ್ಲಿ ಸೋಂಕು ದೃಢಪಟ್ಟಿದ್ದು, ಈ ಪೈಕಿ ಸೋಂಕು ಪತ್ತೆಯಾಗಿದ್ದ ಉತ್ತರ ಭಾರತದ ಜಾರ್ಖಂಡ್ ಮೂಲದ ಸುಮಾರು ನಲವತ್ತು ವರ್ಷದ ವಲಸೆ ಕಾರ್ಮಿಕ ನಿನ್ನೆ ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾನೆ.
ಡ್ರಗ್ ಸಫಿಷಿಯೆಂಟ್ ಆಗಿದೆಲ್ಲ, ಎಲ್ಲ ಏನೇನು ಬೇಕು, ಇದು ಏನು ಇದಕ್ಕೆಲ್ಲ ಬೇಕಾಗಿ ಒಂದು ಲಿಸ್ಟೇ ಇದೆಲ್ಲ.
ಹೌದು, consumables, drugs and consumables.
ಹ್ಞೂ The consumer P P T P P E kits, ಮಾಸ್ಕ್ಗಳು, ಹ್ಞೂ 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 ಆಮೇಲೆ ಎಲ್ಲ ನಮ್ಮ ಹೆಲ್ತ್ ವರ್ಕರ್ಸು ಅವರೆಲ್ಲರೂ ಕೂಡ ಕಡ್ಡಾಯ ಮಾಸ್ಕ್ ಹಾಕೊಂಡು ಹಾಕೊಳ್ಳೋಕೆ ಹೇಳಿ. ಆಸ್ಪತ್ರೆಗಳಲ್ಲೆಲ್ಲ ಅವ್ರು ಇಂಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ, ಸೊ ಅವ್ರಿಗೆ ಕಂಪಲ್ಸರಿ ಮಾಡಿ. ನಮ್ಮ ಸ್ಟಾ ಯಾರು nurses, doctors, paramedic, health care workers ಎಲ್ಲ let them all compulsorily wear mask.
ಅವರೇ ಹ್ಯಾಂಡಲ್ ಮಾಡೋಕ್ಕೆ ಶುರು ಮಾಡ್ಬೋದಂತ. Will still scale up is
But ಈ ಟೆಸ್ಟಿಂಗ್ ಕಿಟ್ಸ್ ಅವ್ರದ್ದೇ ಸ್ವಂತ ಟೆಸ್ಟಿಂಗ್ ಕಿಟ್ಸ್ ಇರ್ತದಲ್ವಾ ಪ್ರೈವೇಟ್
ಹೌದು ಸರ್,
ಇದೆ ಸರ್, ಇದೆ ಸರ್,
ಅವ್ರದ್ದು? ಹ್ಞೂ
ಇರುತ್ತೆ ಇರುತ್ತೆ ಸರ್.
ಅದನ್ನೇ ಹೇಳ್ತಾ ಇದ್ದೀವಿ ಸರ್.
ಹೌದು
ಈಗ ನಾವು ಅದಕ್ಕೆ ಫಸ್ಟ್ ಇನಿಷಿಯಲಿ ಅದನ್ನೇ ಹೇಳಿದ್ದೇವೆ, so that they can scale up immediately ನಮ್ಗೆ ಆಗುತ್ತೆ ಸರ್.
ಹೌದು ಹ್ಞೂ
ಅವಾಗ ಕೋವಿಡ್ ಟೈಮಲ್ಲಿ ಅವೈಲಬಿಲಿಟಿ ಇರಲಿಲ್ಲ, so government had to procure and give, but ನಾವು that is not the case, so they can continue sir.
ಹೌದು They can procure ನಾವು. ಹ್ಞೂ ಹೌದು
We will also procure for our A R S ಇಂದ ಏನು ಮಾಡೋದು ಅದು.
ಹ್ಞೂ ಸೊ ಅವ್ರಿಗೂ ಹೇಳಿದ್ದೀರಲ್ಲ ಈ I L I ಮತ್ತು ಸಾರಿ ಕೇಸಸ್ ಎಲ್ಲ ಕಂಪಲ್ಸರಿ ಟೆಸ್ಟ್ ಮಾಡಬೇಕು ಅಂತ ಆಲ್ ಪ್ರೈವೇಟ್ ಹಾಸ್ಪಿಟಲ್ಸ್.
ಎಲ್ಲಿದೆ ಸರ್? ಅದು ಎರಡು ನಾಲ್ಕು ಮಾಡಿ ಇಪ್ಪತ್ತೆಂಟು ಹನ್ನೊಂದಕ್ಕೆ ಒಂದು ಮತ್ತು ನಾಲ್ಕು ಹನ್ನೆರಡಕ್ಕೆ ಎರಡು ಲೆಟ್ರು ಸರ್ಕ್ಯುಲರ್ ಥರ ಮಾಡಿ ಕಳಿಸಿ ಸರ್.
ಹ್ಞೂ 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 ಒಂದು ಮೀಟಿಂಗಿಗೆ ಕರೆದ್ಬಿಡಿ.
ಹೌದು, ಪ್ರೈವೇಟಿಗೂ ಕೊಟ್ಟಿದ್ದೀವಿ.
They are here sir.
ಇಲ್ಲಿ ಬಂದಿದ್ದಾರಾ ಯಾರು? Who's come?
Medical ಕಾಲೇಜಿಂದ ಯಾರ್ಯಾರನ್ನ ಕರೆಸಿದಿರಿ?
ಪ್ರೈವೇಟ್ ಅವ್ರು ಯಾರು ಬಂದಿದ್ದಾರಾ?
ಅಲ್ಲಿ ಅಲ್ಲೇ ಮಾಡಿ.
ಏನು ಆನ್ಲೈನ್ ಇದ್ದಾರಾ?
ಪಾರ್ಟಿಸಿಪೆಂಟ್ಸ್ ಇದ್ದಾರೆ, ಇಪ್ಪತ್ತೆರಡು ಜನ ಇದ್ದಾರೆ. ಇಲ್ಲ, ಅದು ಟಾ ನಮ್ಮ ಇವ್ರನ್ನ ಡಿಪಾರ್ಟ್ಮೆಂಟ್ ಅವ್ರನ್ನ.
ನಮ್ಮ ಡಿಪಾರ್ಟ್ಮೆಂಟ್ ಅವರೇನಾ ಅಥವಾ
ಓಕೆ, ನಾನು ಮಾಡ್ತೀನಿ ಸರ್ ಇನ್ನೊಂದು ಮೀಟಿಂಗ್ ಬೇಕಾದರೆ.
ಅವ್ರು ಜಸ್ಟ್ ನೀವು ಒಂದು ಮೀಟಿಂಗ್ ಕರೆದು.
ಇದ್ದಾರೆ, ಕೆಲವರು ಇದ್ದಾರೆ. I M A president ಇದ್ದಾರೆ ಇಲ್ಲಿ.
I mean
Father Muller's College, K V G Medical College ಎಲ್ಲ ಕನೆಕ್ಟ್ ಆಗಿದೆ.
ಹಾಂ ಓಕೆ, ಫೈನ್.
ಇದ್ದಾರೆ, ಹ್ಞೂ.
ಸೊ ಎಲ್ಲ ಪ್ರೈವೇಟ್ ಅವರು ಕೂಡ ನೀವು ಈಗ ನೀವು ಇದೇ ಪ್ರೋಟೋಕಾಲ್ಸ್ ಎಲ್ಲ ಫಾಲೋ ಮಾಡಿ. All private medical colleges and hospitals, ಹಾಂ, whatever ಅಡ್ವ guidance that we given, ನೀವುಗಳು ಅದೇ ಸ್ಟ್ರಿಕ್ಟಾಗಿ ಫಾಲೋ ಮಾಡಿಬಿಟ್ಟು you should report it to us, okay? So ಆಯ್ತು, ಮಾಡಿ ಮತ್ತೆ. ಹಾಂ, ಸೊ ಯಾಕಂದರೆ ಬಾರ್ಡರ್ ಏರಿಯಾ ಆಗಿರೋದ್ರಿಂದ I should be more careful. Vaccinations ಮಾಡೋಣ ಅಂತ ಇನ್ನೂ ಟೆಕ್ನಿಕಲ್ ಇವರು ಹೇಳಿದ ಮೇಲೇ ಅದು. ಸೊ ನಮ್ಮ ಟೆಕ್ನಿಕಲ್ ಸೆಲ್ ಇದೆ, so technical advisory committee. So ಅವ್ರು ಹೇಳಿದ್ರೆ ಈಗ ಆಲ್ಮೋಸ್ಟ್ ಈಗ ವ್ಯಾಕ್ಸಿನ್ ಎಲ್ಲರೂ ವ್ಯಾಕ್ಸಿನ್ ವ್ಯಾಕ್ಸಿನ್ ಯೂಸ್ ಮಾಡಿದ್ದಾರೆ ಒಂದು. ಎರಡನೇದು, ವ್ಯಾಕ್ಸಿನ್ಸನ್ನು ಯಾವ ವ್ಯಾಕ್ಸಿನ್ ಯೂಸ್ ಮಾಡಬೇಕು, ಯಾವ ಥರ ಮಾಡಬೇಕು, ಅದೆಲ್ಲ ಟೆಕ್ನಿಕಲ್ ಕಮಿಟಿಯವರೇ ಹೇಳಬೇಕು. ಸೊ ಆ ಆ ಸಂದರ್ಭ ಬಂದಾಗ ನಾವು ಯೂಸ್ ಮಾಡೋಕ್ಕೂ ರೆಡಿ ಇದ್ದೀವಿ ಅಂತ ಸಿ ಎಮ್ ಹೇಳಿದ್ದಾರೆ. ಬಟ್ ಕೇಂದ್ರ ಸರ್ಕಾರ ಆ, ಮ್, ಕೊಡ್ತದೋ ಬಿಡ್ತದೋ, ಬಟ್ ನಾವು ಆ ಥರ ಸಂದರ್ಭ ಬಂದಾಗ ನಾವು ನಾವು ಮಾಡೋದಕ್ಕೆ ರೆಡಿ ಆಗೋಣ ಅಂತ ಹೇಳಿದ್ದೀವಿ.
ನಿಮ್ಮ ಈಗ you you head the committee ಈಗ sub committee
ಇವತ್ತು ಸ ಇವ ಇವತ್ತು ಸಬ್ ಕಮಿಟಿ ಆಗಿದೆ. ಸೊ ಮೋಸ್ಟ್ಲಿ I think ನಾಳೆ ನ- ನಾಳೆ ಯಾರೂ ಇರೋದಿಲ್ಲ, ಸಂಡೇ ರಜಾ, Monday mostly Monday or Tuesday meet ಮಾಡ್ತೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಸೋಮವಾರ ಅಥವಾ ಮಂಗಳವಾರ ಮೀಟ್ ಮಾಡಿ
be reviewing this one and
reviewing. ಎಷ್ಟೊಂದು ಟೆಸ್ಟ್ ಜಾಸ್ತಿ ಆಗಿರ್ತದೆ. ಈಗ ನಾಳೆಗೆ ಸ್ವಲ್ಪ ಪೀಕ್ ಆಗುತ್ತೆ. At least as of now ಜನ ಏನು ಯಾರೋ ಏನು ಆತಂಕಕ್ಕೆ ಒಳಗ ಒಳಗಾಗ್ತಕ್ಕ ಅವಶ್ಯಕತೆ ಇಲ್ಲ. ನಿನ್ನೆ ಸಿ ಎಮ್ ಹೇಳಿದ್ದಾರೆ, ಯಾರು ಕೂಡ ಓ- ನಾವು ಓಡಾಡಬಾರ್ದು, ಯಾವುದೇ ಕಾರ್ಯಕ್ರಮ ಮಾಡಬಾರ್ದು ಅಥವಾ ಯಾವುದೇ ಫಂಕ್ಷನ್ನು, ಸ್ಪೋರ್ಟ್ಸು, ಕಲ್ಚರಲ್ ಎಲ್ಲ ನಿಲ್ಲಿಸ್ಬೇಕು, ಅದೆಲ್ಲ ಏನೂ ಇಲ್ಲ. ಎಲ್ಲ ಸಹಜ ಸ್ಥಿತಿಯಲ್ಲೇ ಇರ್ತದೆ. ಮುಂದಿನ ಪರಿಸ್ಥಿತಿ ನೋಡಿಕೊಂಡು will we will take a decision, but as of now ನಮಗೆ even National Institute of Virology ಮತ್ತು ಎಕ್ಸ್ಪರ್ಟ್ಸು ಅವರೆಲ್ಲ ಹೇಳ್ತಾ ಇರೋದು, ಇದು ಅಷ್ಟೊಂದು ಸಿವಿಯರ್ ಆಗಿರೋದಿಲ್ಲ, ಇನ್ಫೆಕ್ಷನ್ ಆದರೂ ಕೂಡ ರಿಸ್ಕ್ ರಿಸ್ಕ್ ಫ್ಯಾಕ್ಟರ್ ಕಮ್ಮಿ ಇರ್ತದೆ, risk is not high risk ಇಲ್ಲ ಅಂತ ಹೇಳ್ತಾ ಇದ್ದಾರೆ. So anyway we want to be alert because ಎಲ್ಲೂ ಕೂಡ ನಮ್ಮಿಂದ ಹೆಚ್ಚು ಕಮ್ಮಿ ಆಯಿತು, ನಾವು ತಯಾರಿರಲಿಲ್ಲ. ಇನ್ ಟರ್ಮ್ಸ್ ಆಫ್ ಡ್ರಗ್ಸ್ ಇರ್ಬೋದು, ಮೆಟೀರಿಯಲ್ ಕನ್ಸ್ಯೂಮಬಲ್ಸ್ ಇರ್ಬೋದು, ಆಕ್ಸಿಜನ್ ಬೆಡ್ಸ್ ಇರ್ಬೋದು, I C U ಇರ್ಬೋದು, ವೆಂಟಿಲೇಟರ್ಸ್ ಇರ್ಬೋದು, ಎಲ್ಲ ಥರಲ್ಲೂ ಕೂಡ we should be alert and be prepared, ರೆಡಿಯಾಗಿರಬೇಕು ಅಂತ. So that we are we have done ನಾವು. ಸೊ ನಾವು
but ಈಗ ಅಂದ್ರೆ ಸಿ ಎಂ ಅವ್ರು ಹೇಳಿದ್ದು ಅಂದ್ರೆ ನಿಮ್ಮ ಸಬ್ ಕಮಿಟಿಗೆ ಅಂದ್ರೆ The mistakes that done in the earlier government should not be repeated ಅಂತ ಹೇಳಿ.
ಅದೇ, we should learn from that, no. ಹಿಂದೆ ಏನೇನಾಗಿರ್ತದೆ ತಪ್ಪುಗಳು ಆ ಆ ಸಂದರ್ಭದಲ್ಲಿ ಅದನ್ನು ಮತ್ತೆ ಆಗಬಾರ್ದು. ಮತ್ತು ಪಾರದರ್ಶಕವಾಗಿರಬೇಕು. ನಾವೇನೇ ಒಂದು ಪರ್ಚೇಸಸ್ ಮಾಡ್ತೀವಿ, ಯಾವುದೇ ಒಂದು ಮೆಟೀರಿಯಲ್ ಕಲೆ ನಾವು ನಾವು ತೊಗೊಳ್ತೀವಿ, all should be transparent. So that's why sub committee will look into everything. ಅದು ನೋಡಿಕೊಂಡು ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿ ಅವ್ರ ಶಿಫಾರಸ್ ಮೇಲೆ ನಾವು ಏನೇ ತೊಗೊಳ್ಬೇಕು, ಏನಾದರೂ ಹೊಸದಾಗಿ ಏನೋ ಮಾಡಬೇಕು ಅಂತಿದ್ರೆ ಅದು ಪಾರದರ್ಶಕವಾಗಿರಬೇಕು.
ಬೇರೆ ಟೆಸ್ಟ್ ಟಾರ್ಗೆಟ್ ಏನಾದ್ರು ಕೊಟ್ಟಿದ್ರೆ
ದಕ್ಷಿಣ ಕನ್ನಡ ಮುನ್ನೂರ ಮೂವತ್ತು ಕೊಟ್ಟಿದ್ದೀವಿ ಒಟ್ಟು ರಾಜ್ಯದಲ್ಲಿ ಐದು ಸಾವಿರ.
ಮೂವತ್ತು, ಮುನ್ನೂರ ಮೂವತ್ತು.
ಬಟ್ ಈ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಜಾಸ್ತಿ, ಬೆಂಗಳೂರಿಗೇನೆ ಸಾವಿರದ ಐನೂರೇನೋ ಕೊಟ್ಟಿದ್ದೀವಿ. ಯಾಕಂದರೆ ಬೆಂಗಳೂರಲ್ಲಿ ಜನಸಂಖ್ಯೆ ಆಧಾರ ಮತ್ತು ಮೂವ್ಮೆಂಟ್ ಜಾಸ್ತಿ ಇರ್ತದೆ. ಮತ್ತು ಬಾರ್ಡರ್ ಏರಿಯಾಸ್ಗೆ ಈ ಥರ ಮೈಸೂರು, ದಕ್ಷಿಣ ಕನ್ನಡ, ಚಾಮರಾಜನಗರ ಇಲ್ಲಿಗೆಲ್ಲ ಒಂದು ಜಾಸ್ತಿ, ಈ ಥರ ಮುನ್ನೂರು ಮುನ್ನೂರೈವತ್ತು. ಬೇರೆ ಡಿಸ್ಟ್ರಿಕ್ಟ್ಸ್ಗೆಲ್ಲ ನೂರು ನೂರೈವತ್ತು ಆ ಥರ ಮಾಡಿದ್ದೀವಿ.
ವೆಂಟಿಲೇಟರ್ಸ್ ಬಗ್ಗೆ ಪ್ರಾಬ್ಲಮ್ ಹೇಳಿದ್ರು ಅಂದ್ರೆ ಈಗ ಒಂದು ಕೇಳಿದ್ರಲ್ಲ
ಅದು ಏನಾಗಿದೆ, ಕೆಲವು ವೆಂಟಿಲೇಟರ್ಸ್ ಹಳೇದಾಗೋಗಿದೆ, ಅದು ಫಂಕ್ಷನ್ ಇಲ್ಲ. ಕೆಲವುದು ಏನಂತ ಹೇಳಿದ್ರೆ ಹಿಂದೆ ಯಾವ್ದು ಸಪ್ಲೈ ಮಾಡಿದ್ರು ಅದು ಪೂರ್ತಿ ಪ್ರಮಾಣದಲ್ಲಿ ಯೂಸ್ ಮಾಡೋಕ್ಕಾಗೋದಿಲ್ಲ ಅಂತ. ಸೊ ಅದು ಹಾಗೇ ಇದೆ. ಅದರ ಕೆಲವು ಕೆಲವು ಅದರ ವೆಂಟಿಲೇಟರ್ಸ್ನ ಫಂಕ್ಷನಲ್ ಮಾಡೋದಕ್ಕೆ ಸ್ವಲ್ಪ ಮೇಂಟೆನೆನ್ಸ್ ಇಶ್ಯೂಸ್ ಇದೆ. ಸೊ ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ.
ತೀವ್ರ ಉಸಿರಾಟದಿಂದ ಬಳಲುತ್ತಿದ್ದ ಈ ವ್ಯಕ್ತಿ ವೆನ್ಲಾಕ್ ಆಸ್ಪತ್ರೆಗೆ ದಾಖಲಾಗಿದ್ದ. ತಪಾಸಣೆಯ ಸಂದರ್ಭ ಈತನಿಗೆ ಕೋವಿಡ್ ಪಾಸಿಟಿವ್ ಎಂದು ದೃಢಪಟ್ಟಿತ್ತು. ಆದರೆ ಈತನ ಸಾವು ಕೋವಿಡ್ನಿಂದಲೇ ಸಂಭವಿಸಿದ್ದೋ ಅಥವಾ ಬೇರೆ ಆರೋಗ್ಯ ಸಮಸ್ಯೆಯಿಂದಲೋ ಎಂದು ತಿಳಿದು ಬಂದಿಲ್ಲ. ಆದರೆ ಈ ವ್ಯಕ್ತಿಯಲ್ಲಿ ಕೋವಿಡ್ ಪಾಸಿಟಿವ್ ಇದ್ದ ಹಿನ್ನೆಲೆ ಇದು ಜಿಲ್ಲೆಯ ಜನರ ಆತಂಕಕ್ಕೆ ಕಾರಣವಾಗಿದೆ. ಈ ಕಾರಣದಿಂದಾಗಿ ಇಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ದಕ್ಷಿಣ ಕನ್ನಡ ಜಿಲ್ಲೆಯ ಆರೋಗ್ಯ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಜಿಲ್ಲೆಯಲ್ಲಿ ಸೋಂಕಿತರ ಪ್ರಮಾಣ ಏರಿಕೆಯಾಗುತ್ತಿರುವ ಕಾರಣ ಅಧಿಕಾರಿಗಳಿಗೆ ಅಲರ್ಟ್ ಆಗಿರುವಂತೆ ದಿನೇಶ್ ಗುಂಡೂರಾವ್ ಸೂಚಿಸಿದ್ದಾರೆ.
ಇಲ್ಲಿ ನಮ್ಮ ನಮ್ಮ ಲ್ಯಾಬ್ಸ ಪ್ರೈವೇಟ್ ಅವ್ರದ್ದು ಗೌರ್ಮೆಂಟ್ ಅದೇ ಈಗ ನಾವೆಲ್ಲ ತೊಗೊಳ್ತಾ ಇದ್ದೀವಿ.
ಅಲ್ಲ, ಗೌರ್ಮೆಂಟ್.
ಏನೇನು ನೆಸೆಸಿಟಿ ಬೇಕು, ಪಿ ಪಿ ಕಿಟ್ಸ್ ಎಲ್ಲ ನಾವು ಆರ್ಡರ್ ಮಾಡಿದ್ವಿ, ಎಲ್ಲ ಕಡೆ ಕೊಡ್ತೀವಿ. ಮೇ ಬಿ ಅದು ಸ್ವಲ್ಪ ಈ ನಾವು ಕಳಿಸಿದ್ರಲ್ಲಿ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಅದರ್ವೈಸ್ ಎಲ್ಲ ಬೈ ಸ್ಯಾಟರ್ಡೇ ಎಲ್ಲ ಪ್ರೊಕ್ಯೂರ್ಮೆಂಟು ಆಗೋಗ್ತದೆ.
ಸ್ವ್ಯಾಬ್ ಕಲೆಕ್ಷನ್ ಮಾಡೋರಿಗೆ ಮನೆ ಮನೆ ಕಲೆಕ್ಟ್ ಮಾಡ್ತಾ ಇಲ್ಲಲ್ಲ, ಅಲ್ಲೇ ತಾನೇ ಮಾಡ್ತಾರೆ.
ಹಾಂ, ಸ್ವಾಬ್ ಕಲೆಕ್ಷನ್ ಮಾಡೋರಿಗೆ they should be fully secure. ಇಲ್ಲಿ ಈಗೆಲ್ಲೂ ಮನೆ ಮನೆಗೆ ಮಾಡೋಕೆ ಹೋಗ್ತಾ ಇಲ್ಲ, ಓನ್ಲಿ ಇನ್ ಹಾಸ್ಪಿಟಲ್ಸ್.
ಮನೆ ಮನೆ ಕಲೆಕ್ಷನ್ ಮಾಡ್ತಾ ಇಲ್ಲ ಸರ್.
ಅಥವಾ ಯಾರಾದರೂ ಅವರೇ ಬಂದು ನಮಗೆ ಈ ಥರ ಉಸಿರಾಟ ತೊಂದರೆ ಆಗ್ತಾ ಇದೆ ಏನೋ ಇದ್ರೆ ಅವರೇ ಬಂದು ನಮ್ಗೆ ಟೆಸ್ಟ್ ಮಾಡಿಸಿ ಅಂತ ಹೇಳಕ್ಕೆ ಕೇಳ್ಕೊಂಡು ಬಂದಾಗ ಅವ್ರನ್ನ ಮಾಡ್ಬೋದು, ಜನ ವಾಲಂಟಿಯರಿಗೆ ಬಂದರೆ. Otherwise compulsorily all this respiratory infected diseases ಏನಿದೆ ಆ ಇಲ್ನೆಸಸ್ಸು, ಅದಕ್ಕೆ ಕಂಪಲ್ಸರಿ ನಾವು R T P C R ಮಾಡಿಬಿಡ್ತೀವಿ ಆ್ಯಸ್ ಅ ಪ್ರೋಟೋಕಾಲ್. ಇಡೀ ರಾಜ್ಯಕ್ಕೆ ಐದು ಸಾವಿರ ಒಟ್ಟು. ಇವು ಇನ್ಫ್ಯಾಕ್ಟ್ ನಾವೇ ಈಗ ಕೇರಳ ಆ್ಯಂಡ್ ಕರ್ನಾಟಕನೇ ಮೊನ್ನೆ ಮೀಟಿಂಗ್ ಮಾಡಿದಾಗ ಕೇಂದ್ರ ಸರ್ಕಾರ ಕರ್ನಾಟಕ ಕೇರಳ ಎರಡೇ ರಾಜ್ಯಗಳು ಸಾವಿರದ ಮೇಲೆ ಇರೋದು. ಮಿಕ್ಕಿದ ರಾಜ್ಯಗಳೆಲ್ಲ ಮುನ್ ಮುನ್ನೂರು ಇನ್ನೂರಿದ್ರು. ಮತ್ತು ನಾರ್ತ್ ಇಂಡಿಯಾದಲ್ಲೆಲ್ಲ ಇಲ್ಲವೇ ಇಲ್ಲ, ಐವತ್ತು ಹತ್ತು ಆ ಥರ ಇದ್ದಾರೆ ಹೊರತು ನಮ್ಮಲ್ಲೇ ಕರ್ನಾಟಕನೇ ಹೈಯೆಸ್ಟ್ ಇದೆ ದೇಶದಲ್ಲಿ.
ಸರ್
ಟೆಸ್ಟ್ ಮಾಡಿದ್ರಲ್ಲಿ ಎರಡು ಪಾಸಿಟಿವ್.
ನಿನ್ನೆ ಹತ್ತು ಟೆಸ್ಟ್ ಆಗಿದೆ ಸರ್, ಅದ್ರಲ್ಲಿ ಎರಡು ಪಾಸಿಟಿವ್ ಬಂದಿದೆ.
ಹೌದು.
ಅದೇ ಥರ ಈಗ ಜಾಸ್ತಿ ಇದು ಮಾಡಿದಾಗ
ಸೊ ಈಗ ನಾವು ಇನಿಷಿಯಲಿ ಐದು ಸಾವಿರಕ್ಕೆ ಹೋಗ್ತೀವಿ, ಆಮೇಲೆ ನೋಡೋಣ, ರಿಸಲ್ಟ್ಸ್ ನೋಡೋಣ. ಆವಾಗ ಇನ್ನೂ ಹೆಚ್ಚು ಆಗು ಮಾಡಬೇಕು ಅಂತ ನೆಸೆಸಿಟಿ ಬಂದರೆ ಹೆಚ್ಚು ಮಾಡೋಣ. ಸೊ ಟೆಸ್ಟ್ಗಳು ಹೆಚ್ಚು ಮಾಡ್ತಾ ಹೋದರೆ ನಮಗೆ ರಿಯಾಲಿಟಿ ಗೊತ್ತಾಗುತ್ತೆ, ಪಾಸಿಟಿವಿಟಿ ರೇಷಿಯೋ ಎಷ್ಟಿದೆ ಮತ್ತು ಅದರ ಎಷ್ಟು ರೂಪಾಯಿ ಯಾವ ಪ್ರಮಾಣದಲ್ಲಿ ಸ್ಪ್ರೆಡ್ ಆಗ್ತದೆ, ಎಲ್ಲಿ ಸ್ಪ್ರೆಡ್ ಆಗ್ತಾಯಿದೆ, ಯಾವ ಏರಿಯಾದಲ್ಲಿ ಸ್ಪ್ರೆಡ್ ಆಗ್ತಾ ಇದೆ ಅದು ಗೊತ್ತಾಗ್ತದೆ.
ಸರ್, ಈಗ
ಕ್ಲಸ್ಟರ್ಸ್ ಎಲ್ಲೆಲ್ಲಿದೆ ಅದನ್ನು ಕೂಡ ನಾವು ಐಡೆಂಟಿಫೈ ಮಾಡ್ಬೋದಾಗ. ಸಿ ಈ ಥರ ಆ ಥರ ಪರಿಸ್ಥಿತಿಗಳೇನು ಬಂದಿಲ್ಲ ಒಂದು. ಎರಡನೇದು, ನಾವು ಈಗ ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಮತ್ತೆ ಮೀಟ್ ಮಾಡ್ತಾ ಇದ್ದೀವಿ ಮಣ್ ಸೋಮವಾರ ಅಥವಾ ಮಂಗಳವಾರ. ಸೊ ಅವಾಗ ಕೂತ್ಕೊಂಡು ಬೇರೆದೆಲ್ಲ ಏನೇನು ಮಾಡಬೇಕು, ಪ್ರೋಟೋಕಾಲ್ಗಳು ಯಾವ ಥರ ನಡೆಸಬೇಕು ಅಂತ ಮತ್ತೆ ಡಿಸ್ಕಸ್ ಮಾಡ್ತೀವಿ.
ಹಾಸ್ಪಿಟಲ್ಗೆ ಏನಾದ್ರು ಗೈಡ್ಲೈನ್ಸ್ ಕೊಡ್ತೀರಾ?
ಹಾಸ್ಪಿಟ್ಲ್ ಕೂಡ ಗೈಡ್ಲೈನ್ಸ್ ಕೊಡ್ತೀವಿ, ಹಾಸ್ಪಿಟಲ್ಗೂ ಗೈಡ್ಲೈನ್ಸ್ ಕೊಡ್ತೀವಿ. ಇಲ್ಲ, ಸೆಪ್ರೇಟ್ ಗೈಡ್ಲೈನ್ಸ್ ಏನಿಲ್ಲ, ಒಂದೇ ಗೈಡ್ಲೈನ್ಸ್ ಇರುತ್ತೆ ಅಂತ ಹೇಳಿದ್ರೆ ಜಾಸ್ತಿ ಕ್ರೌಡ್ ಇರೋ ಏರಿಯಾಗಳಲ್ಲಿ ನೀವು ಹೆಚ್ಚು ನೀವು ಮಾಸ್ಕ್ ಧರಿಸಿದ್ರೆ ಒಳ್ಳೆಯದು. ಎಸ್ಪೆಷಲಿ ವಯಸ್ಸಾಗಿರೋರು ಮತ್ತು ಬೇರೆ ಬೇರೆ ರೋಗಗಳಿದ್ದರೆ ಅವರುಗಳು, ಈಗ ನಿಮಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಅಥವಾ ಕ್ಯಾನ್ಸರ್ ಆಗಿದೆ, ಅಥವಾ ಬೇರೆ ಈ ಥರ ಕಾಯಿಲೆಗಳಿದ್ದರೆ ಅವರುಗಳು ಮಾಸ್ಕ್ಗಳು ಹಾಕ್ಕೊಂಡ್ರೆ ನಮ್ಮ ಅಡ್ವೈಸು ನೀವು ಹಾಕ್ಕೊಳ್ಳಿ.
ಅದನ್ನೇನಾದ್ರೂ ಯಾರಾದರೂ ಮಾನಿಟರ್ ಮಾಡ್ತಾರೆ?
ಕಂಪಲ್ಸರಿ ಯಾವುದೂ ಮಾಡ್ತಾ ಇಲ್ಲ, ಕಂಪಲ್ಸರಿ ಅಂತ ಇನ್ನೂ ಯಾವುದೂ ಇಲ್ಲ, ಕಡ್ಡಾಯ ಅಂತ ಯಾವುದೂ ಇಲ್ಲ.
ಮಾನಿಟರಿಂಗ್ ಯಾರು?
ಆಮೇಲೆ ಈ ನಿರ್ಬಂಧನೆ ಯಾವುದೂ ಇಲ್ಲ, ನಿರ್ಬಂಧನೆ ಯಾವುದೂ ಇಲ್ಲ.
ಬಟ್ ಕಂಪೇರ್ ಟು ಅಂದ್ರೆ ನೀವು ನಿಮ್ಮ ಪ್ರಿಕಾಷನ್ಸ್.
ಸಿ ಹಿಂದೆ ಓಮಿಕ್ರಾನ್ ಓಮಿಕ್ರಾನ್ ಬಂದಾಗಲೂ ಕೂಡ ವ್ಯಾಪಕವಾಗಿ ಎಲ್ಲ ಕಡೆ ಕೋವಿಡ್ ಬಂದಿತ್ತು. ಓಮಿಕ್ರಾನಿನ ಒಂದು ಉಪತಳಿ ಇದು.
ಸರ್, ಈಗ
ಸೊ ಅದರಿಂದ ನಮ್ಮ ಏನು ಹೇಳ್ತಾ ಇದ್ದಾರೆ, ಇದು ಕೂಡ ಈಗ ಬ್ರೆಜಿಲಲ್ಲಿ ಸುಮಾರು ಹನ್ನೊಂದು ಲಕ್ಷ ಜನರು ಇನ್ಫೆಕ್ಟ್ ಆಗಿದ್ದಾರೆ ಈಗ ಕೋವಿಡ್. ಅಮೆ ಅಮೆರಿಕದಲ್ಲಿ ಸುಮಾರು ನಾಲ್ಕೈದು ಲಕ್ಷ ಎಕ್ಸಿಸ್ಟಿಂಗ್ ಕೋವಿಡ್ ಇನ್ಫೆಕ್ಟೆಡ್ ಕೇಸಸ್ ನಾಲ್ಕೈದು ಲಕ್ಷ ಇದ್ದಾರೆ. ಮೆಕ್ಸಿಕೋ ಜಾಸ್ತಿ ಇದ್ದಾರೆ, ಸಿಂಗಪೂರಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಇದ್ದಾರೆ. ಸೊ ಅದರಿಂದ ಬಂದಿದೆ, ಬಟ್ ಸಿಮ್ಟಮ್ಸು ಮೈಲ್ಡ್ ಸಿಮ್ಟಮ್ಸ್ ಇದೆ. ಸೊ ಅದರಿಂದ ನಮಗೆ ಡಬ್ಲ್ಯೂ ಎಚ್ ಒ ಇರ್ಬೋದು, ಬೇರೆ ಕಡೆಯಿಂದ ಇರ್ಬೋದು, ಇದು ಆ ಥರ ಆತಂಕ ಪಡುವಂಥ ಸಿಮ್ಟಮ್ಸ್ ಎಲ್ಲೂ ಕಾಣ್ತಾ ಇಲ್ಲ. ಅಲ್ಲೆಲ್ಲ ಎರಡು ತಿಂಗಳ ಹಿಂದೆಯಿಂದನೇ ಅಲ್ಲಿ ಸ್ಪ್ರೆಡ್ ಆಗಿದೆ.
ಸರ್ ಈಗ ಸ್ಟೇಟಲ್ಲಿ J N one J N dot dot one ಅದು ಎಷ್ಟು?
J N dot one ಅದು ಏನಾಗ್ತದೆ ಈಗ ನಮ್ಮಲ್ಲಿ, ಈಗ ಗೋವಾದಲ್ಲಿ ಗೋವಾದಲ್ಲಿ ಸ್ವಲ್ಪ ಅವ್ರಿಗೆ ಜೆ ಎನ್ ಡಾಟ್ ಒನ್ ಒಂದು ಹದಿನೆಂಟು ಜನರಲ್ಲಿ ಇದೆ.
ಎರಡು.
ಕೇರಳದಲ್ಲಿ ಬಹುಶಃ ಒಂದು ಎರಡು ಮೂರೇನೋ ಅವ್ರು ಪತ್ತೆ ಹಚ್ಚಿದೆ ಅಂತ ಕಾಣುತ್ತೆ. ಅದು ಜಿ ಈಗ ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಕಳಿಸ್ತೀವಿ, ಅದು ನಾವು ನಾವು ಕಳಿಸಿರೋದಕ್ಕೆ ಒಂದು ಐದು ನಾಲ್ಕೈದು ದಿವಸ ಬೇಕು. ನಮ್ಮ ಹತ್ರ ಇವಾಗ ಏನು ಬೆಂಗಳೂರಲ್ಲಿ ಕಲೆಕ್ಟ್ ಆಗಿದೆ, ಬೇರೆ ಕಲೆಕ್ಟ್ ಆಗಿದೆ, ಅದನ್ನೆಲ್ಲ ಈಗ ಏನು ಜಿನೋಮ್ ಸೀಕ್ವೆನ್ಸಿಂಗ್ ನಾವು ಮಾಡ್ತೀವಿ, ಅದನ್ನು ನಾವು ಮಾಡಿ ಕಳಿಸ್ಕೊಡ್ಬೇಕಾಗ್ತದೆ. ಅದು it takes about one week's time to to inform us ಯಾವ ಥರ ಅಂತ. ಅದನ್ನು ಈಗ ಅದನ್ನು ಮಾಡೋದಕ್ಕೆ ಹೇಳಿದ್ದೀವಿ.
ನಮ್ಮಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿದೆ, ಅಲ್ಲಿ ಮಾಡಿಸ್ಬೋದು. ಸೊ ಅದನ್ನು ಒಂದು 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 ಕಿಟ್ಟಲ್ಲಿ ಸುಮಾರು ತೊಂಬತ್ತಾರನ ತೊಂಬತ್ತಾರು ಟೆಸ್ಟ್ ತೊಂಬತ್ತಾರು ಸ್ಯಾಂಪಲ್ಸ್ ಯೂಸ್ ಮಾಡ್ಬೋದು. ಸೊ ಅದು ಎಕ್ಸ್ಪೆನ್ಸಿವ್, ಅದು ಒಂದು ತೊಂಬತ್ತಾರದು ಸ್ಯಾಂಪಲ್ಗೆ ಹದಿನೈದು ಲಕ್ಷ ರೂಪಾಯಿ ಬೇಕು ಒಂದು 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 ರೌಂಡ್ಗೆ. ಸೊ ಅದನ್ನು ಆ ಸಿ ಒಂದು ರೇಷಿಯೋ ಬರ್ತದೆ, C T below twenty thirty ಅಲ್ವಾ?
Below twenty five.
ಹಾಂ, C T below twenty five ಇದ್ದರೆ ಅದನ್ನೆಲ್ಲ ಕೂಡ ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ ಆವಾಗ ಈಗ ಗೊತ್ತಾಗುತ್ತೆ ಜೆ ಎನ್ ಡಾಟ್ ಒನ್ ಜಾಸ್ತಿ ಇರ್ಬೋದು, ನೋ ಡೌಟ್ ಜಾಸ್ತಿ ಇರ್ಬೋದು, but it is it is there in many other places.
ಒಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಟೆಸ್ಟಿಂಗ್ ಆರಂಭಿಸಿದ ಮೊದಲ ದಿನವೇ ಪಾಸಿಟಿವ್ ಪ್ರಕರಣ ಕಂಡುಬಂದಿದ್ದು, ಜಿಲ್ಲೆಯಲ್ಲಿ ಸೋಂಕು ಪೀಡಿತರ ಸಂಖ್ಯೆ ಮೂರಕ್ಕೇರಿದೆ. ನೆರೆಯ ಕೇರಳ ರಾಜ್ಯದಲ್ಲೂ ಪಾಸಿಟಿವ್ ಪ್ರಕರಣಗಳು ಹೆಚ್ಚುತ್ತಿರುವ ಕಾರಣದಿಂದಾಗಿ ಜಿಲ್ಲೆಯ ಕೇರಳ ಕರ್ನಾಟಕ ಗಡಿಭಾಗ ತಲಪಾಡಿಯಲ್ಲಿ ವಿಶೇಷ ನಿಗಾ ವಹಿಸಲಾಗಿದೆ. ಜಿಲ್ಲಾ ಆರೋಗ್ಯ ಇಲಾಖೆ ಗಡಿಯಲ್ಲಿ ಜನರಿಗೆ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದು, ಇದೇ ರೀತಿ ಪ್ರಕರಣಗಳು ಕಂಡುಬಂದರೆ ಗಡಿಯಲ್ಲಿ ತಪಾಸಣೆ ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಇದು ಇವತ್ತಿನ ಸ್ಟೋರಿ. ಇನ್ನಷ್ಟು ಮಾಹಿತಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ. ಧನ್ಯವಾದಗಳು.